Welcome to Dehamrutha YouTube channel. Please subscribe, like and share.
ಬನ್ನಿ ಫ್ರೆಂಡ್ಸ್, ನೋಡಿ ಇವತ್ತು ನಾನು ದೇಹದ ಉಷ್ಣತೆಯನ್ನು ಯಾವ ರೀತಿ ಕಡಿಮೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾವೆಲ್ಲ ಆಹಾರ ಸೇವನೆಯಿಂದ ದೇಹದ ಉಷ್ಣತೆಯನ್ನು ನಾವು ಕಡಿಮೆ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ತಿಳಿಯೋಣ. ನೋಡಿ, ದೇಹದ ಉಷ್ಣತೆಯಿಂದ ಬಾಯಲ್ಲಿ ಹುಣ್ಣುಗಳು ಆಗುವುದು ಅಲ್ಲದೆ ಹಿಮ್ಮಡಿಗಳ ಒಡೆತ, ಈಗಿನ ಚಳಿಗಾಲದಲ್ಲಿ ಈ ವಿಂಟರ್ ಸೀಸನಲ್ಲಿ ಏನಾಗುತ್ತೆ, ಹಿಂಬಡಿಗಳ ಒಡೆತ ಶುರುವಾಗುತ್ತೆ. ಧೂಳಿನಿಂದಲೂ ಆಗುತ್ತೆ, ಹೀಟಿನಿಂದಲೂ ಆಗುತ್ತೆ ಫ್ರೆಂಡ್ಸ್. ಅಷ್ಟೇ ಅಲ್ಲದೆ ಮೂಲವ್ಯಾಧಿ, ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ ಮೂಲವ್ಯಾಧಿಯಿಂದ ತುಂಬ ನರಳಾಟವನ್ನು ಅನುಭವಿಸ್ಬೇಕಾಗುತ್ತೆ. ನೋಡಿ, ನಾವಿವಾಗ ಇದರಿಂದ ಯಾವ ರೀತಿ ಹೇಗೆ ಮುಕ್ತಿ ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಈ ದೇಹದ ಉಷ್ಣತೆಯಿಂದ ಏನೆಲ್ಲ ಆಗುತ್ತಪ್ಪ ಅಂದರೆ, ಮತ್ತು ಗುದದ್ವಾರದಲ್ಲಿ ಉರಿ ಮತ್ತು ನೋವು, ಗುದದ್ವಾರದ ಮೇಲಿನ ಭಾಗದಲ್ಲಿ ಚರ್ಮ ಸೀಳಿದಂತಹಾಗಿ ಸೀಳಿದಂತಾಗಿ ಏನಾಗುತ್ತೆ, ಉರಿಯಾಗುತ್ತೆ, ಅಲ್ಲಿ ಗಾಯದಂತಹ ಗಾಯವಾದಂತಹ ಅನುಭವವಾಗುತ್ತೆ. ಇದೆಲ್ಲ ಅತಿಯಾದ ಹೀಟಿನಿಂದ ಆಗುತ್ತೆ ಫ್ರೆಂಡ್ಸ್. ಕಣ್ಣು ಉರಿ, ಕಣ್ಣು ನೋವು, ಅಷ್ಟೇ ಅಲ್ಲದೆ ಯೂರಿಕ್ ಆ್ಯಸಿಡ್ನಂತಹ ಕಾಯಿಲೆಗಳಿಗೂ ನಾವು ತುತ್ತಾಗಬಹುದಾಗುತ್ತದೆ. ಅಷ್ಟೇ ಯೂರಿಕ್ ಆ್ಯಸಿಡ್ನಂತಹ ಅದರಿಂದ ಏನಪ್ಪ ಅಂದರೆ ಸಂಧಿವಾತಗಳು, ಮಂಡಿ ವಾ ಮಂಡಿ ನೋವು ಇವೆಲ್ಲ ನಾವು ಅನುಭವಿಸ್ಬೇಕಾಗುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ದೂರ ಮಾಡಬೇಕು ಅಂದರೆ ನಾವೇನು ಮಾಡಬೇಕಪ್ಪ ಅನ್ನೋದ್ರ ಬಗ್ಗೆ ತಿಳಿಯೋಣ. ನೋಡಿ, ಉಷ್ಣತೆಯನ್ನು ಕಡಿಮೆ ಮಾಡಲಿಕ್ಕೆ ನಾವೇನಪ್ಪ ಮಾಡಬೇಕು ಅಂದರೆ, ಎಳನೀರಿನ ತೆಂಗು, ಈ ರೀತಿ ಎಳೆನೀರಿನ ಕಾಯಿನ ತೊಗೊಂಡ್ಬಿಟ್ಟು ಏನು ಮಾಡಬೇಕು, ಇದನ್ನು ರೌಂಡಕ್ಕೆ ಕ್ಯಾಪ್ ಓಪನ್ ಮಾಡಿಬಿಟ್ಟು ಅದಕ್ಕೆ ಏನು ಮಾಡಬೇಕು, ಕೆಂಪು ಕಲ್ಲು ಸಕ್ಕರೆ, ಅದಕ್ಕೆ ಕುಟ್ಟಿ ಏನು ಮಾಡಬೇಕು, ಕೆಂಪು ಕಲ್ಲು ಸ ಕಲ್ಲು ಸಕ್ಕರೆಯನ್ನು ಆ್ಯಡ್ ಮಾಡಬೇಕು. ಈ ಕೆಂಪು ಕಲ್ಲು ಸಕ್ಕರೆ ಕಲಬೆರಕೆಯಲ್ಲಿ ಇರುತ್ತದೆ ಫ್ರೆಂಡ್ಸ್, ನೋಡಿಬಿಟ್ಟು ನೀವು ಪರ್ಚೇಸ್ ಮಾಡಿ. ನಂತರ ಬಂದುಬಿಟ್ಟು ನೋಡಿ, ಕಸಕಸೆ ಅಥವಾ ಗಸಗಸೆ ಅಂತಲೇ ಕರೆಯೋದು. ಈ ಗಸಗಸೆಯನ್ನು ನಾವೇನು ಮಾಡಬೇಕಪ್ಪ ಅಂದರೆ, ಒಂದು ಸ್ವಲ್ಪ ಆ ಎಳೆನೀರಲ್ಲಿ ಹಾಕಿ ನಾವು ಕಲ್ಲು ಸಕ್ಕರೆ ಗಸಗಸೆಯನ್ನು ಎಳೆನೀರಿನಲ್ಲಿ ಸೇರಿಸಬೇಕು. ಅದು ಸೇರಿಸಿದ ನಂತರ ಕಾಮಕಸ್ತೂರಿ ಬೀಜ, ಈ ಕಾಮಕಸ್ತೂರಿ ಬೀಜವನ್ನು ನಾವೇನು ಮಾಡಬೇಕು, ಆ ಎಳೆನೀರಲ್ಲಿ ಹಾಕಬೇಕು ಫ್ರೆಂಡ್ಸ್. ಸ್ವಲ್ಪ ಕ್ಯಾಪ್ ಓಪನ್ ಮಾಡಿಬಿಟ್ಟು ಅರ್ಧ ನೀರನ್ನು ತೆಗೆದುಬಿಡಿ. ತೆಗೆದುಬಿಟ್ಟು ಕೆಂಪು ಕಲ್ಲು ಸಕ್ಕರೆ, ಈ ಕಾಮಕಸ್ತೂರಿ ಬೀಜ ಹಾಗೂ ಗಸಗಸೆ, ಈ ಮೂರು ಪದಾರ್ಥಗಳ ಜೊತೆ ಜೊತೆಗೆ ಇನ್ನೊಂದು ಅತಿ ಮುಖ್ಯವಾದ ಪದಾರ್ಥ ನೋಡಿ, ಜೀರಿಗೆ. ಜೀರಿಗೆ ನಮ್ಮ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡಲಿಕ್ಕೆ ತುಂಬ ಸಹಾಯವಾಗುತ್ತೆ. ಅತಿಯಾದ ಉಷ್ಣತೆ ಆದರೆ ನಾವು ಏನಪ್ಪ ಮಾಡ್ಬೋದು ಅಂದರೆ ಜೀರಿಗೆ ಕಷಾಯವನ್ನು ಮಾಡಿ ಸೇವನೆ ಮಾಡ್ತೀವಿ, ಹೌದಾ? ಅದೇ ರೀತಿ ನಾವೇನು ಮಾಡಬೇಕು, ಎಳೆ ನೀರಿನಲ್ಲಿ ಜೀರಿಗೆಯನ್ನು ಸ್ವಲ್ಪ ಕುಟ್ಬಿಟ್ಟು ಸೇರಿಸಬೇಕು. ಈ ಎಲ್ಲ ಪದಾರ್ಥಗಳನ್ನು ಸೇರಿಸಿಬಿಟ್ಟು ಅದರ ಕ್ಯಾಪ್ನ ಕ್ಲೋಸ್ ಮಾಡಿಬಿಡಿ. ಅದನ್ನು ಹಾಗೆ ಎತ್ತಿಟ್ಕೋಬೇಕು ಚಿಪ್ಪನ್ನು. ಅದನ್ನು ಕ್ಲೋಸ್ ಮಾಡಿಬಿಟ್ಟು ಏನು ಮಾಡಬೇಕು, ಸ್ವಲ್ಪ ಇಬ್ಬನಿಗೆ ಇದನ್ನು ಇಡಬೇಕು. ಹೊರಗಡೆ ಆಚೆ ಕಡೆ ಇಬ್ಬನಿಗೆ ಇಟ್ಬಿಟ್ಟು ಇದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಸೇವನೆ ಮಾಡಬೇಕು ಫ್ರೆಂಡ್ಸ್. ಮೂತ್ರ ವಿಸರ್ಜನೆಯ ಮೊದಲು ಇದನ್ನು ಸೇವನೆ ಮಾಡೋದು ಯಾವಾಗ? ಬೆಳಗ್ಗೆ ನಾವು ಎದ್ದ ತಕ್ಷಣ ಮೂತ್ರ ವಿಸರ್ಜನೆ ಹೋಗ್ತೀವಲ್ಲ, ಮೂತ್ರ ವಿಸರ್ಜನೆಗೂ ಮೊದಲು ಇದರ ಸೇವನೆಯನ್ನು ಮಾಡಿಬಿಟ್ಟು ಮತ್ತೆ ಒಂದು ಕಾಲು ಗಂಟೆ ನೀವು ರೆಸ್ಟ್ ಮಾಡಿ ಮಲಗಿ. ಮಲಗಿಬಿಟ್ಟ ನಂತರ ನಿಮಗೆ ಮೂತ್ರ ವಿಸರ್ಜನೆ ಫಾಸ್ಟಾಗಿ ಬರುತ್ತಲ್ವ, ಆವಾಗ ಹೋಗ್ಬಿಟ್ಟು ನೀವೇನು ಮಾಡ್ಬೋದು, ಮೂತ್ರ ವಿಸರ್ಜನೆ ಮಾಡಿ. ಇದರಿಂದ ಏನಾಗುತ್ತೆ, ಉರಿ ಮೂತ್ರ ಕಡಿಮೆ ಆಗುತ್ತೆ, ಹಾಗೆ ಪೈಲ್ಸ್ ಕಡಿಮೆ ಆಗುತ್ತೆ, ಯೂರಿಕ್ ಆ್ಯಸಿಡ್ನಂತಹ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಬಾಯಿ ಹುಣ್ಣು ನಿವಾರಣೆ, ಮಕ್ಕಳಿಗೆ ಜಂತು ಹುಳುಗಳಿದ್ದರೆ ಇದರಿಂದ ಜಂತು ಹುಳುಗಳು ಕೂಡ ನಿವಾರಣೆ ಆಗುತ್ತೆ ಫ್ರೆಂಡ್ಸ್. ಇದು ದೇಹದ ಉಷ್ಣತೆಗೆ, ಹೀಟಿಗೆ the best home remedy. ಇದನ್ನು ಪ್ರತಿಯೊಬ್ಬರು ಯೂಸ್ ಮಾಡಿಬಿಟ್ಟು ದೇಹದ ಉಷ್ಣತೆಯನ್ನು ಕಡಿಮೆ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ SUBSCRIBE ಮಾಡಿ. Thank you so much.